Bhalki ತಾಲೂಕಿನ ಅಂಗನವಾಡಿ, ಸರ್ಕಾರಿ ಶಾಲೆ, ವಸತಿ ಶಾಲೆ, ವಸತಿ ನಿಲಯ, ಗ್ರಾಮ ಪಂಚಾಯಿತಿ ಸೇರಿ ವಿವಿಧೆಡೆ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರು ಭೇಟಿ ನೀಡಿ ಅವ್ಯವಸ್ಥೆ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ತಳವಾಡ ಕೆ ಗ್ರಾಮದ ಅಂಗನವಾಡಿ, ಹಿರಿಯ ಪ್ರಾಥಮಿಕ ಶಾಲೆ, ಕೋನ್ಮೆಳಕುಂದಾದ ಮುರಾರ್ಜಿ ವಸತಿ ಶಾಲೆ, ನಿಟ್ಟೂರ್ ಬಿ ಗ್ರಾಮದ ಗ್ರಾಮ ಪಂಚಾಯತಿಗೆ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ ನೇತೃತ್ವದ ತಂಡ ಬುಧವಾರ ಭೇಟಿ ನೀಡಿ ಮೊಟ್ಟೆ, ಆಹಾರ ಧಾನ್ಯ ಪೂರೈಕೆ ಸೇರಿ ಶಾಲಾ ಮಕ್ಕಳ ಗ್ರಾಮ ಸಭೆ ನಡವಳಿ ದಾಖಲೆಯನ್ನು ಪರಿಶೀಲನೆ ನಡೆಸಿದರು. ಅಂಗನವಾಡಿ ಕೇಂದ್ರದಕ್ಕೆ ಭೇಟಿ ನೀಡಿರುವ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಇಲ್ಲದಿರುವುದನ್ನು ಕಂಡು ಆಯೋಗದ ಸದಸ್ಯರು ಗರಂ ಆದರು. ಇಪ್ಪತ್ಮೂರು ಮಕ್ಕಳ ದಾಖಲಾತಿಯಲ್ಲಿ ಕೇವಲ ಎರಡು ಮಕ್ಕಳು ಹಾಜರಿದ್ರೆ ಹೇಗೆ, ಉಳಿದ ಮಕ್ಕಳು ಎಲ್ಲಿದ್ದಾರೆ ಅಂತ ಪ್ರಶ್ನೆ ಮಾಡಿದರು. ಆಹಾರ ಧಾನ್ಯದ ಜೊತೆಗೆ ಸಣ್ಣ ಗಾತ್ರದ ಮೊಟ್ಟೆ ಕಂಡು ಆಶ್ಚರ್ಯ ವ್ಯಕ್ತಪಡಿಸಿ ಒಂದು ಮಗುವಿಗೆ ಕನಿಷ್ಠ ಐವತ್ತು ಗ್ರಾಂನಷ್ಟು ಮೊಟ್ಟೆ ಕೊಡಬೇಕು, ಆದರೆ ಅದಕ್ಕಿಂತ ಸಣ್ಣ ಗಾತ್ರದ ಮೊಟ್ಟೆ ಪೂರೈಕೆ ಆಗ್ತಿರುವುದನ್ನ ಕಂಡು ಅಸಮಾಧಾನವನ್ನು ವ್ಯಕ್ತಪಡಿಸಿ ದಾಖಲೆಯನ್ನು ಸಮರ್ಪಕವಾಗಿ ನಿರ್ವಹಿಸದ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಮೊಟ್ಟೆ ಪೂರೈಕೆದಾರರಿಗೆ ನೋಟಿಸ್ ನೀಡಿ ಆಯೋಗಕ್ಕೆ ವರದಿ ಸಲ್ಲಿಸುವಂತೆ ಸಿಡಿಪಿಒಗೆ ಸೂಚನೆಯನ್ನು ನೀಡಿದ್ದಾರೆ. ನಂತರ ಅಲ್ಲಿಯೇ ಸಮೀಪದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಡುಗೆ ತರಬೇತಿ ಕೋಣೆಗಳಿಗೆ ಭೇಟಿ ನೀಡಿದರು. ಒಂದು ಕೋಣೆಯಲ್ಲಿ ಐದು ಒಂದರಿಂದ ಐದನೇ ತರಗತಿ, ಮತ್ತೊಂದು ಕೋಣೆಯಲ್ಲಿ ಆರರಿಂದ ಏಳನೇ ತರಗತಿವರೆಗೆ ಮಕ್ಕಳು ಸಾಮೂಹಿಕವಾಗಿ ಕೂಡಿಸಿ ಬೋಧನೆ ಮಾಡುತ್ತಿರುವುದನ್ನು ಕಂಡು ದಂಗಾದರು. ನಂತರ ಅಡುಗೆ ಕೋಣೆಗೆ ಭೇಟಿ ನೀಡಿ ತೊಗರಿ ಬೇಳೆಯನ್ನು ಪರಿಶೀಲಿಸಿ ಕಲಬೆರಕೆ, ಕಳಪೆ ತೊಗರಿ ಬೇಳೆ ಪೂರೈಕೆ ಮಾಡುತ್ತಿರುವ ವಿತರಕರಿಗೆ ನೋಟಿಸ್ ನೀಡುವಂತೆ ಸೂಚನೆಯನ್ನು ನೀಡಿದ್ದಾರೆ. ಶಾಲೆಯ ಆವರಣದ ಸ್ವಚ್ಛತೆ ಇಲ್ಲದಿರುವುದನ್ನು ಕಂಡು ಅಸಮಾಧಾನ ಹೊರಹಾಕಿ ಮಕ್ಕಳಿಗೆ ಪ್ರತ್ಯಕ್ಷ ತರಬೇತಿ ಕೋಣೆ ವ್ಯವಸ್ಥೆ ಮಾಡಿಸಿ ಪಾಠ ಬೋಧನೆ ಮಾಡಿಸುವಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಆಯೋಗದ ಸದಸ್ಯರು ಸೂಚನೆಯನ್ನ ನೀಡಿದ್ದಾರೆ.
ಸರ್, ಇದು ಎಷ್ಟನೇ ಇಸ್ವಿಯಾಗ ಆಗ್ಯದ ಬಿಲ್ಡಿಂಗ್ ಕೇಳ್ರಿ.
ಸರ್, ಇದು ಬಿಲ್ಡಿಂಗ್ ಯಾವಾಗ?
ಯಾಕೆ ಇಷ್ಟು ಮಿಕ್ಸು?
ಆಚ ಕಡೆ ಒಂದ್ ಕಡೆ ರೀ.
ಏನ್ ಸಮಸ್ಯೆ? ಏನೇನೋ ಬೇರೆ ಬೇರೆ ಹಾಕಿದಾರಲ್ಲ. ನೀವ್ ಹಂಗ್ ಮಾಡ್ಬೇಡ್ರಿ ಮಲ್ಲಿನಾಥ್ ಸಾಹೇಬ್ರೆ.
ಇಲ್ಲ ಇಲ್ಲ, ಇದು ಒಂದೇ ಒಂದೇ ಅಲ್ಲ, ಅದು ತೊಗರಿ ನಾಡು ಇದು.
ಈ ಹೊಸವ ಹಳೆವ ಅವ ಇವು ಅವು ಹೇಳ್ಬೇಡ್ರಿ. ಹ್ಮ್ ನಿಮ್ಮಲ್ಲಿ ಎಂತ ಕ್ವಾಲಿಟಿ ಇರ್ಬೇಕಲ್ಲ.
ಹಾ, ಬೀದರ್ ಗುಲ್ಬರ್ಗ ತೊಗರಿ ನಾಡು. ಇಲ್ಲಿ ಎಂತ ಹಾ?
ಇದ್ರ ಸೋಯಾ ಅದ, ಹೆಸರು ಅದ, ಹಳೆ ಉದ್ದ ಕಾಣಿಸ್ತದ, ಉದ್ದ ಕಾಣತದ, ಏನೇನೋ ಏನೇನೋ ಎಲ್ಲ ಎಲ್ಲ ಒಂದ್ ಇದ್ರದ ಮಾಡೋದ್ ಏನ್ ಉದ್ದೇಶ ಇವ್ರದಲ್ಲ?
ಆಮೇಲೆ ಅಲ್ಲ ಸರ್, ಇದೆಲ್ಲ ವೇಸ್ಟ್, ಇದೆಲ್ಲ ವೇಸ್ಟ್ ಇದು. ಒಂದು ಮಾಡ್ರಿ, ನಾಲ್ಕು ಐದು ಆರು ಏಳು ಬೇರೆ ಮಾಡ್ರಿ.
ಇಲ್ಲ, ಇಂಥ ಚಂದನ್ ರೂಮ್ ಇಟ್ಕೊಂಡು ಏನದ ನೋಡ್ರಿ ಪ್ರಯೋಜನ? ಹೋಗ್ಬೇಕಾಯ್ತದ ಸರ್, ಇದು ಒಳಗೆ ಲೆಕ್ಕ ಸಿಗಲ್ಲ. ಗಂಟೆ ಪಾಠ ಮಾಡ್ತಾರಂತ ಅದು ಸಾಧ್ಯ ಅದ ಅನ್ನೋದು ಕೇಳ್ತೀನಿ ನಾನು. ಎರಡು ಇಬ್ಬರ ಹೆಂಗ್ ಮಾಡಕ್ ಆಗ್ತದ? ಒಂದ್ ಕೋಣೆ ಮತ್ತ್ ಹೇಳತ್ತಲ್ಲ ಮೆಚ್ಚದ.
ಇಲ್ಲ, ಇವತ್ತು ಅಲ್ಲಿ ಸೋರ್ತದೆ ಸೋರ್ತಾ ಇದೆ ಸರ್ ಅಲ್ಲಿ.
ಅದು ಏನೇ ಆಗ್ಲಿ,
ಹಾಂ ಸರ್, ಇಲ್ಲ ಸರ್, ಇಲ್ಲಿ ಇದು ಒಂದೇ ರೂಮ್ ಸರ್.
ಅದೇ ಒಂದ್ ರೂಮಿಗೆ ಇದು ವಿಶೇಷ ಅದ ಮತ್ತ್.
ಹಾಂ ಸರ್. ಇಲ್ಲ ಸರ್, ಇವತ್ತು ಕೂಡ್ತೇವೆ ಸರ್ ನಾವು ಅಲ್ಲಿ.
ಒಂದ್ ರೂಮ್ ಏನ್ರಿ ಪಿ ಸಾಹೇಬ್ರೆ, ಆ ಎಡಿ ಸಾಹೇಬ್ರೆ ಇಲ್ಲಿ ಬರ್ರಿ, ತಾಲೂಕು ಪಂಚಾಯತ್ ಎಡಿ ಸಾಹೇಬ್ರೆ ಹೊರಗೆ ನಿಂದ್ರಬೇಡ್ರಿ ನೀವು.
ಇಲ್ಲ ಇವತ್ತ ಇಲ್ಲ ಸರ್, ಅಲ್ಲಿ ರೂಮ್ ಸೋರ್ತದೆ ಸರ್.
ಸರ್.
ಹಾಕಿದ ಸರ್ ಬರ್ತಿ ಅದು ಒಟ್ಟು ತೆಗೆದು ಅದು ಗೋಬರ್ ಮಿಷಿನ್ ತೆಗೆದು.
ಯಾವತ್ತ ಹದಿನೈದು ಇತ್ತ ಯಾವತ್ತ ಚಿಮ್ಮಿ ತಿನ್ನುವಾಗ.
ಹ್ಮ್ ಹ್ಮ್.
ಗೌಡ್ರ ನೀವು ಇದ್ರಿ ತಾನೇ?
ಹಾಂ ಸರ್.
ಇಲ್ಲಿ ಹೆಡ್ ಮಾಸ್ಟರ್ ಇವ್ರೆ.
ಇಲ್ಲ ಸರ್, ಇವರು ಸರ್. ಹಾಂ ಸರ್.
ಹಾಲು ಕೊಟ್ರೆ ಮಕ್ಳಿಗೆ ನೀವು ಒಬ್ಬರೇ ಇದ್ರಿ?
ಹೇಳ್ತೀನಿ ನಾನು.
ಬಂದಿರಿ ಸರ್. ನಾ ಇಲ್ಲ ಸರ್, ಹಾಲು ಕಾಸ್ಬಿಟ್ಟಿದ ಮತ್ತು ಅನ್ನ ಮಾಡ್ಕೊಟ್ಟಿದ್ದೆ.
ನೋಡ್ರಿ, ದಷ್ಟ ಪುಷ್ಟ ಮಕ್ಳು ಹುಟ್ಲಿ ಅಂತ ಸರ್ಕಾರ ಸಾವಿರಾರು ಕೋಟಿ ಖರ್ಚು ಮಾಡುತ್ತೆ. ಎಲ್ಲಿ ಹುಡ್ತಾರೆ ಹಿಂಗತಿ ಆದ್ರೆ ಮಕ್ಳು? ದಷ್ಟ ಪುಷ್ಟ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಹಿಂಗ, ಮಕ್ಳಿಗೆ ಹಿಂಗ ಆದ್ರೆ ದಷ್ಟ ಪುಷ್ಟ ಎಲ್ಲಿ ಆಗುತ್ತೆ ದೇಶ?
ಇಲ್ಲ ಸರ್.
ನಿಮ್ ಕೈಯಾಗ ಕೊಟ್ಟ ಸರ್ಕಾರ ದಷ್ಟ ಪುಷ್ಟ ಮಾಡಕ್ ಹೇಳ್ರಿ ಇವ್ರಿಗೆಲ್ಲ. ಇವ್ರು ಯಾರ್ರಿ? ಶಾಂತಮ್ಮ ಅಂದ್ರೆ ಯಾರು? ಶಾಂತಮ್ಮನ ಹೆಸರೇ ಇಲ್ಲ ಇಲ್ಲಿ. ಯಾರು ಶಾಂತಮ್ಮ ಅಂತ ಸಹಿ ಮಾಡೋದು? ಅದು ನೋಡ್ರಿ, ಖಾಲಿ ಖಾಲಿ ಬಿಟ್ಟೆ ಸಹಿ ತಗೊಳ್ಳೋದು.
ಇಲ್ಲ, ಅವ್ರು ಯಾರೇ ಇಲ್ಲಿ ಕೊಟ್ಟಿದ್ದಿರ್ಬೇಕಲ್ರಿ.
ಖಾಲಿ ಬಿಟ್ಟೆ ಯಾಕೆ ಸಹಿ ತಗೊಳ್ಳೋದು?
ಹಾಕ್ತೀನಲ್ರಿ, ಹಾಕಿ ಕೊಡ್ಬೇಕು.
ಇವ್ರ ಹತ್ರ ಈ ಈ ಇಷ್ಟು ಪಾಕೆಟ್ ಇವತ್ತವರೆಗೂ ಉಳಿದಿದೆ. ಡಿಸ್ಟ್ರಿಬ್ಯೂಷನ್
ಟಿ ಎಚ್ ಆರ್ ಕೊಟ್ಟಿಲ್ಲ.
ಸರ್, ಕೊಡ್ತೀನಿ ಸರ್, ಕೊಡ್ತೀನಿ ಸರ್. ಸರ್, ದಿನ ಒಬ್ರು ಇಬ್ರು.
ಅದು ಏನಾಗಿದೆ Sir, T H R?
ಇದು ಟ್ವೆಂಟಿ ಫೈವ್ ಇದೆ. ಹ್ಮ್ ಮೊಟ್ಟೆನೇ ಅನ್ನಲ್ಲ ಇದಕ್ಕೆ. ನೋಡ್ರಿ, ಇದು ಯಾರು ಸಪ್ಲೈ ಮಾಡ್ತಾರಲ್ಲ ನೋಡ್ಕೊಡ್ರಿ, ಸರಿ ಮಾಡ್ರಿ. ಯಾಕೆ ಹಿಂಗೆ ಕೊಟ್ಟಾರ ಕೊಟ್ಟಾರ ಮತ್ತು ನಿಮ್ಮ ಇಲ್ಲಿನ ಸೂಪರ್ವೈಸರ್ ಏನು ಮಾಡ್ತಾರ ನೋಡ್ತಾರಲ್ಲ, ಬಂದು ವಿಸಿಟ್ ಮಾಡ್ತಾರಲ್ಲ ಅವ್ರು ಎಲ್ರಿಗೂ ಒಂದೊಂದು ನೋಟಿಸ್ ಕೊಡ್ರಿ. ನೋಟಿಸ್ ಕೊಟ್ಟು ಆಯೋಗಕ್ಕೆ ಮಾಹಿತಿ ಕೊಡ್ರಿ. ಮಕ್ಕಳ ಅಟೆಂಡೆನ್ಸ್ ತಗೋರಿ.
ಸ್ಟಾಕ್ ರಿಜಿಸ್ಟರ್ ಒಂದು ಕೊಡ್ರಿ. ಬಾಲ ವಿಕಾಸ ಸಮಿತಿ ನಡವಳಿ ಬುಕ್ ಕೊಡ್ರಿ.
ಫಿಫ್ಟಿ ಗ್ರಾಮ್ ಇರ್ಬೇಕ್ರಿ, ಫಿಫ್ಟಿ ಗ್ರಾಮ್.
ಇರೋದು ಟೈಮಿಂಗ್ಸ್ ಟೆನ್ ತರ್ಟಿ ಆದ್ರೆ ನಿಮ್ಮ ಇಲ್ಲಿ ಮೇಡಮ್ ಇಲ್ಲ. ಹತ್ತು ಮೂವತ್ತು.
ನಾನು ಮೊನ್ನೆ ಬಂದೆ ಸರ್, ಟೂ ಡೇಸ್.
ಯಾರು?
ನಾನು.
ಸೂಪರ್ವೈಸರ್ ಏರಿಯಾ ಯಾರಿದ್ದಾರೆ? ಬಂದಿದ್ದಾರಾ?
ಬಂದಿಲ್ಲ ಸರ್.
ಸ್ಟಾಕ್ ರಿಜಿಸ್ಟರ್ ಕೊಡಮ್ಮ.
ಮೇಡಮ್, ಮೇಡಮ್.
ನೀವು ಟೀಚರ್ ಮೇಡಮ್ ಎಲ್ಲ.
ಒಬ್ಬರು ಪಾಠ ಮಾಡ ಮತ್ತೊಬ್ರು ಕೇಳ್ಬೇಕು. ಆರನೇ ಆರನೇ ನೀವ, ಏಳನೇ ನೀವು. ಏಳನೇ ಪಾಠ ಮಾಡ್ತದೆ ಆರನೇದವ್ರು ಕೇಳ್ಬೇಕು, ಆರ್- ಆರನೇ ಪಾಠ ಮಾಡಿದ್ರೆ ಏಳನೇದವ್ರು ಕೇಳ್ಬೇಕು. ಇದು ಹೆಂಗೆ? ರೂಮಿಂದ ಬರ್ತೆ ಅಂದ್ರೆ ಅಲ್ಲಿ ರೂಮ್ ನೋಡ್ ಬಂದೇವಲ್ರಿ ಸರ್ ಅಂತ ಬಳಸ್ಕೋಬೇಕಲ್ಲ.
ಇವ್ರು ಯೋಚನೆ ಮಾಡ್ಬೇಕಲ್ಲ ನೀವು. ಕಳಪೆ ಕಾಮಗಾರಿ ಮಾಡಿ ನೀರು.